Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಉಪ್ಪಿನಕಾಯಿಯನ್ನು ಹಾಕೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಸಣ್ಣದಾದ ಉಪ್ಪಿನಕಾಯಿ ಅಂತಂದರೆ ಸ್ವಲ್ಪ ತೆಗೆದುಕೊಂಡು ಹಾಕಿ ತೋರಿಸಿದ್ದೀನಿ. ಈಗ ನೋಡಿ, ಇದು ಒಂದೂವರೆ ಕೆ ಜಿಯಷ್ಟು ಹುಣಸೆಕಾಯಿ ಇದೆ. ಈ ರೀತಿ ದಪ್ಪ ದಪ್ಪದಾದಂಥ ಹುಣಸೆಕಾಯಿಂದ ನಾನು ಉಪ್ಪಿನಕಾಯಿ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಈ ಉಪ್ ನೋಡಿ, ಈ ಕಾಯಿಗಳಲ್ಲಿ ನಾವು ತರುವಾಗ ಈ ರೀತಿ ಹೊಡೆದೋಗಿರಬಾರ್ದು. ಈ ಥರ ಆದರೆ ನಾವು ತೊಳೆಯುವಾಗ ನೀರೆಲ್ಲ ಸೇರ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ಥರ ಹಾಕ್ದಿರ ನಾವು ಈ ರೀತಿ ಈ ರೀತಿ ಕಿತ್ಕೊಂಬರ್ಬೇಕಾಗತ್ತೆ. ನೋಡಿ, ಇಲ್ಲಿ ಸೈಡ್ಗೆ ಇಟ್ಟಿದ್ದೀನಿ. ಈ ಥರವೆಲ್ಲ ತೆಗೆದು ಬಿಡಬೇಕಾಗತ್ತೆ. ದೋರೆ ಹಣ್ಣಾದರೂ ಕೂಡ ಚೆನ್ನಾಗಿರುತ್ತೆ, ಆದರೆ ಈ ಥರ ಹೊಡೆದಿರಬಾರ್ದು. ಇದು ಹಸಿ ಕಾಯಿ ಫ್ರೆಂಡ್ಸ್ ಇದು. ಈಗ ನಾವು ಇದನ್ನು ನೀಟಾಗಿ ತೊಳೆಯೋಣ. ಒಳ್ಳೆಯ ಶುದ್ಧವಾದಂಥ ನೀರಿನಿಂದ ತೊಳಿಬೇಕು. ಈಗ ನಾವು ಒಂದೊಂದೇ ಕಾಯಿನ ಒಂದು ಯಾವುದಾದ್ರೂ ಒಂದು ಒಳ್ಳೆಯ ಬಟ್ಟೆನ ತೆಗೆದುಕೊಂಡು ನಾವು ನೀಟಾಗಿ ಒರೆಸಿ ಎಲ್ಲ ಹಾರಾಕೋಣ. ಈ ರೀತಿ ಯಾವುದಾದ್ರೂ ಒಂದು ಬಟ್ಟೆ ತೆಗೆದುಕೊಂಡು ಬಟ್ಟೆ ಮೇಲೆ ನೀಟಾಗಿ ಒರೆಸಿ ಎಲ್ಲ ಹಾರಾಕ್ಬಿಡೋಣ ಒಂದೊಂದಾಗಿ. ಈ ಉಪ್ಪಿನಕಾಯಿಗೆ ಏನಂತಂದರೆ ಫ್ರೆಂಡ್ಸ್, ಒಂದು ಸ್ವಲ್ಪ ಕೂಡ ತೇವಾಂಶ ಅನ್ನೋದು ಇರಬಾರ್ದು. ತೇವಾಂಶ ಇದ್ದರೆ ಕೆಟ್ಟೋಗುತ್ತೆ. ತೇವಾಂಶ ಅನ್ನೋದು ಇಲ್ದಿರ ನೀವು ಉಪ್ಪಿನಕಾಯಿ ಹಾಕ್ಕೊಂಡ್ರೆ ಎಷ್ಟು ವರ್ಷ ಬೇಕಾದರೂ, ಮೂರು ವರ್ಷ ತನಕ ಬೇಕಂದ್ರೂ ಕೂಡ ಇರುತ್ತೆ ಫ್ರೆಂಡ್ಸ್. ಅಂದರೆ ಎಲ್ಲ ಉಪ್ಪಿನಕಾಯಿಗಳಿಗಿಂತ ಬಹಳ ರುಚಿಯಾದಂಥ ಉಪ್ಪಿನಕಾಯಿ ಅಂತಂದರೆ ಇದೆ ಫ್ರೆಂಡ್ಸ್. ಅಷ್ಟು ಅದ್ಭುತವಾದಂತಹ ರುಚಿ ಕೊಡುತ್ತೆ. ಒಂದು ಸಲ ನೀವು ಮಾಡಿ ನೋಡಿ ತಿಂದರೆ ನಿಜವಾಗ್ಲೂ ಈ ಉಪ್ಪಿನಕಾಯಿಯನ್ನು ಬಿಡೋದೇ ಇಲ್ಲ. ನಾವು ಇದನ್ನು ಪ್ರಿಪೇರ್ ಮಾಡೋಣ ಎಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಹಾರಕ್ಕೊಂಬಿಡೋಣ. ಇದು ಒಂದು ಕಾಲು ಗಂಟೆ ಹತ್ತು ನಿಮಿಷ ಹಾಗೆ ಬಿಟ್ಟರೆ ನೀಟಾಗಿ ಒಣಕೊಂಬಿಡುತ್ತೆ. ಆನಂತರ ಸಿಪ್ಪೆ ತೆಗೆದುಕೊಬೇಕಾಗತ್ತೆ. ತುಂಬಾ ಒಳ್ಳೆಯ, ನಿಜವಾಗ್ಲೂ ಅಷ್ಟು ರುಚಿಯಾದಂತಹ ಉಪ್ಪಿನಕಾಯಿ ತಯಾರಾಗುತ್ತೆ ಫ್ರೆಂಡ್ಸ್. ಬನ್ನಿ ಎಲ್ಲ ಮಾಡೋದು ಹೇಗಂತ ನೋಡೋಣ. ಬಟ್ ಏನಂತಂದರೆ ಈ ರೀತಿ ಹೊಡೆದೋಗಿರುವಂಥ ಕಾಯಿ, ಈ ರೀತಿ ಹಾಳಾಗಿರುವಂಥ ಕಾಯಿನ ನಾವು ತಗೋಬಾರ್ದು. ಜನವರಿ ಮತ್ತು ಡಿಸೆಂಬರ್ ಎರಡು ತಿಂಗಳಲ್ಲೇ ತೆಗೆದುಕೊಂಡು ನಾವು ಈ ಉಪ್ಪಿನಕಾಯಿಯನ್ನು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಜನವರಿ ಮೇಲೆ ನಾವು ತೆಗೆದುಕೊಂಡ್ರೆ ಏನಂತಂದರೆ ಸ್ವಲ್ಪ ಹಣ್ಣಾಗಿರುವಂಥ ಉಪ್ಪಿನಕಾಯಿ ಹಾಕೋದು ಆಗಿರುತ್ತೆ, ಅದರಿಂದಾಗಿ ಅದು ಚೆನ್ನಾಗಿರೋದಿಲ್ಲ, ಅಷ್ಟೊಂದು ಟೇಸ್ಟ್ ಕೊಡಲ್ಲ. ಇದು ಒಳ್ಳೆಯ ರುಚಿಯಾದಂತಹ ಕಾಯಿ ಉಪ್ಪಿನಕಾಯಿಗೆ ಜನವರಿ ಫೆಬ್ ಜನವರಿ ಮತ್ತು ಡಿಸೆಂಬರಲ್ಲಿ ತೆಗೆದುಕೊಂಡು ಹಾಕಿದರೆ. ಬನ್ನಿ ಈಗ ಉಪ್ಪಿನಕಾಯಿಗೆ ನಾವು ಪ್ರಿಪೇರ್ ಮಾಡೋದು ಹೇಗಂತ ಎಲ್ಲ ಪೂರ್ತಿ ನೋಡೋಣ.
ನೋಡಿ, ಈ ಹುಣಸೆಕಾಯಿ ಈ ರೀತಿ ಎಲ್ಲ ಸಿಪ್ಪೆ ತೆಗೆದು ನಾರು ತೆಗೆದು ಇಟ್ಕೊಂಬಿಡಬೇಕು ಚಾಕು ಸಹಾಯದಿಂದ. ನೋಡಿ, ಎಲ್ಲನೂ ತೆಗೆದುಬಿಟ್ಟು ಸಣ್ಣ ಸಣ್ಣದಾಗಿ ನಾನು ಈ ರೀತಿ ಹುಣಸೆ ಬೀಜಗಳು ಎಷ್ಟಕ್ಕಿರುತ್ತೋ ಅಷ್ಟಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಈಗ ಈ ಹುಣಸೆಕಾಯಿನ ಎಲ್ಲ ನೋಡಿ ಈ ಬಾಕ್ಸ್ಗೆ ಹಾಕಿಡ್ತಾ ಇದ್ದೀನಿ, ಎಲ್ಲ ಹಾಕ್ತೀನಿ ಇವಾಗ. ಈಗ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಸ್ಪೂನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನಾವು ನೀಟಾಗಿ ಮುಚ್ಚಳ ಹಾಕಿ ನಾವು ಬಾಕ್ಸನ್ನು ಈ ರೀತಿ ಅಂದರೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ ಉಪ್ಪು. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಈಗ ಮುಚ್ಚಳ ಮುಚ್ಚಿ ನಾವು ಒಂದು ಹತ್ತು ದಿನ ಹಾಗೆ ಇಟ್ಬಿಡೋಣ. ಅಂದರೆ ನೀವು ತಿರುಗಿಸೋ ಹಾಗಿದ್ರೆ ಡೈಲಿ ತಿರುಗಿಸ್ಬೋದು, ತಿರುಗಿಸಿದ್ರೆ ಒಳ್ಳೆಯದು. ಯಾಕಂತಂದರೆ ಮಿಕ್ಸ್ ಆಗುತ್ತೆ ಉಪ್ಪು, ಡೈಲಿ ತಿರುಗಿಸಿದ್ರೆ ಒಳ್ಳೆಯದು. ಹತ್ತು ದಿನ ಹೀಗೆ ಇಟ್ಬಿಡೋಣ. ಈಗ ನಾವು ಉಪ್ಪಿನಕಾಯನ್ನು ಊರಾಕಿರೋದನ್ನು ನೋಡೋಣ. ನೋಡಿ, ತಳದಲ್ಲಿ ಎಲ್ಲ ನೀರು ನೋಡಿ ಈ ರೀತಿ ಊರಿದೆ ಉಪ್ಪಿನಕಾಯಿ ಹುಣಸೆಕಾಯ್ದು. ಈಗ ಅದಕ್ಕೆ ಮಸಾಲೆ ನೋಡೋಣ. ನೋಡಿ, ನಾಲ್ಕು ಸ್ಪೂನಷ್ಟು ಮೆಂತ್ಯ ತೆಗೆದುಕೊಂಡಿದ್ದೀನಿ, ಆರು ಸ್ಪೂನ್ ಬೆಲ್ಲ ತೆಗೆದುಕೊಂಡಿದ್ದೀನಿ, ಆರು ಸ್ಪೂನು ಸಾಸಿವೆ ತೆಗೆದುಕೊಂಡಿದ್ದೀನಿ, ಮೂರು ಗಡ್ಡೆ ದಪ್ಪದಾದಂತಹ ಮೂರು ಗಡ್ಡೆ ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೀನಿ, ಒಂದು ನಾಲ್ಕು ಇಂಚಷ್ಟು ಶುಂಠಿ ತೆಗೆದುಕೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ತೆಗೆದುಕೊಂಡಿದ್ದೀನಿ. ಈಗ ಮಸಾಲೆ ಯಾವ ರೀತಿ ಮಾಡಬೇಕು ಉಪ್ಪಿನಕಾಯಿಗೆ ಅಂತ ನೋಡೋಣ ಬನ್ನಿ. ಈಗ ಒಂದು ಪಾನನ್ನು ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಚಿ ಮೆಂತ್ಯನ ನಾವು ಹುರಿದಿಟ್ಕೊಳ್ಳೋಣ.
ತುಂಬಾ ಕಪ್ಪಗಾಗಂಗೆ ಹುರಿಬಾರ್ದು, ಸಿಡ ಸಿಡ ಅನ್ನೋ ತನಕ ಹುರಿಬೇಕಾಗತ್ತೆ. ತುಂಬ ಕಪ್ಪಗಾಗಿ ಸೀದೋಗ್ಬಿಟ್ರೆ ಉಪ್ಪಿನಕಾಯಿ ಟೇಸ್ಟ್ ಹೋಗ್ಬಿಡುತ್ತೆ, ಕಹಿ ಬಂದ್ಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಸಿಡ ಸಿಡ ಅನ್ನೋ ತನಕ ಚೆನ್ನಾಗಿ ಒಳ್ಳೆ ಘಮ ಬರೋ ತನಕ ಹುರಿಯೋಣ. ನೋಡಿ, ಸಿಡ ಸಿಡ ಅಂತ ಇದೆ. ಈಗ ನಾವು ತೆಗೆದುಬಿಡೋಣ ಪ್ಲೇಟ್ಗೆ. ಇದು ಜಾಸ್ತಿ ಉಪ್ಪಿನಕಾಯಿ ಆಗಿರೋದ್ರಿಂದ ನಾನು ಜಾಸ್ತಿ ತೆಗೆದುಕೊಳ್ತಾ ಇದ್ದೀನಿ ಕ್ವಾಂಟಿಟಿ. ಈಗ ಇದು ಆರು ಸ್ಪೂನಷ್ಟು ಸಾಸಿವೆ ತೆಗೆದುಕೊಂಡಿದ್ದೀನಿ. ಇದನ್ನು ಅಷ್ಟೇ ಸಿಡಸಿಡ ಅನ್ನೋ ತನಕ ನಾವು ಹುರಿಬೇಕಾಗತ್ತೆ. ನಾವು ಮೆಂತ್ಯ ಜಾಸ್ತಿ ಹಾಕೋದ್ರಿಂದ ನಮಗೆ ಪಿತ್ತ ಅನ್ನೋದು ಬರೋದಿಲ್ಲ, ಮತ್ತು ಜೀರ್ಣಶಕ್ತಿ ಚೆನ್ನಾಗಾಗತ್ತೆ. ಸಾಸಿವೆ ನಾವು ಜಾಸ್ತಿ ಹಾಕೋದು ಕಾಲು ನೋವು, ಕೈ ನೋವು, ಮೈ ನೋವು ಎಲ್ಲನೂ ಕಡಿಮೆ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಸಾಸಿವೆ ಮತ್ತು ಮೆಂತ್ಯ ಹಾಕಿದರೆ ತುಂಬಾ ಒಳ್ಳೆ ಜೀರ್ಣಶಕ್ತಿ ಕೂಡ ಆಗತ್ತೆ. ಆಯಿತು, ಸಾಸಿವೆ ಕೂಡ ಹುರಿದಿದ್ದು. ಈಗ ಎರಡನ್ನು ಹಾರ್ಲಿಕ್ಕೆ ಬಿಡೋಣ. ಈಗ ನಾವು ಸಾಸಿವೆ ಮತ್ತು ಮೆಂತ್ಯನ ಸ್ವಲ್ಪ ಹಾರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡ್ಕೊಂಡಂಥ ಮಿಶ್ರಣವನ್ನು ಒಂದು ಬೌಲ್ಗೆ ತೆಗೆದುಕೊಂಡಿದ್ದೀನಿ. ಈಗ ಶುಂಠಿ ಮತ್ತು ಒಂದು ನಿಮಿಷ, ಶುಂಠಿ ಬೇಡ ಮೊದಲು, ಮತ್ತು ನಾವು ಬೆಲ್ಲನ ಪುಡಿ ಮಾಡ್ಕೊಳ್ಳೋಣ. ಯಾಕಂದರೆ ಮಿಕ್ಸಿ ಜಾರು ತೇವಾಂಶ ಆಗಿಬಿಟ್ರೆ ಬೆಲ್ಲ ನುಣ್ಣಗಾಗಲ್ಲ. ಈಗ ಬೆಲ್ಲ ಪುಡಿ ಮಾಡ್ಕೊಂಡಿದ್ದನ್ನು ಒಂದು ಬೌಲ್ಗೆ ಸೇರಿಸಿದ್ದೀನಿ. ಈಗ ನಾವು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊಳ್ಳೋಣ, ಎರಡು ಕೂಡ. ಈಗ ನಾನು ನಾಲ್ಕು ಸ್ಪೂನಷ್ಟು ಖಾರದ ಪುಡಿನ ತೆಗೆದುಕೊಳ್ತಾ ಇದ್ದೀನಿ. ಅಚ್ಚು ಖಾರದ ಪುಡಿ ಇದು, ಖಾರ ಚೆನ್ನಾಗಿರುತ್ತೆ, ಮನೇಲಿ ಮಾಡಿರುವಂಥದ್ದು. ಈಗ ನಾವು ಅದೇ ಪಾನನ್ನು ಇಟ್ಕೊಂಡು ನೋಡಿ ಆಯಿಲು ಇಷ್ಟು ಹಾಕ್ತಾಯಿದ್ದೀನಿ. ಒಂದು ಬೌಲ್ಗೆ ಮುಕ್ಕಾಲು ಭಾಗದಷ್ಟು ಆಯಿಲನ್ನು ನಾನು ಸೇರಿಸ್ತಾ ಇದ್ದೀನಿ. ಇದು ಆಯಿಲ್ ಇದ್ದರೆ ಕೆಡೋದೇ ಇಲ್ಲ ಫ್ರೆಂಡ್ಸ್, ಆಯಿಲ್ ಚೆನ್ನಾಗಿರಬೇಕು ಉಪ್ಪಿನಕಾಯಿಗೆ. ನೀವು ಆಯಿಲು ಉಪ್ಪಿನಕಾಯಿ ಮೇಲೆ ತೇಲ್ತಾ ಇದ್ದರೆ ಉಪ್ಪಿನಕಾಯಿ ಎಷ್ಟು ವರ್ಷ ಆದರೂ ಹಾಗೆ ಇರುತ್ತೆ. ಸ್ವಲ್ಪ ಬಾಯ್ಲಾಗಲಿ ಆಯಿಲು, ಅದರ ಜೊತೆಗೆ ಒಂದು ಸ್ವಲ್ಪ ಸಾಸಿವೆನ ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಸಾಸಿವೆ ಸಿಡಸಿಡ ಅಂದ ಮೇಲೆ ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ. ಸಿಮ್ಮನಲ್ಲಿ ಇಟ್ಕೋಬೇಕು. ಸ್ಟವನ್ನು ಸಿಮ್ಮಲ್ಲಿಟ್ಕೊಂಡು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಬೇಕಾಗತ್ತೆ.
ಅದಾದ ನಂತರ ನೀವು ನೋಡಿ, ನಾವು ಪುಡಿ ಮಾಡಿಕೊಂಡಂತಹ ಮೆಂತ್ಯ ಮತ್ತು ಸಾಸಿವೆ ಪುಡಿನ ಸೇರಿಸೋಣ. ಅದರ ಜೊತೆಗೇ ಅಚ್ಚ ಖಾರದ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ, ಮತ್ತು ಅರ್ಶಿನ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ನಾವು ಚೆನ್ನಾಗಿ ಅಂದರೆ ಒಂದು ನಿಮಿಷ ಹಾಗೆ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಆಯಿಲಲ್ಲಿ ಒಳ್ಳೆ ಘಮ ಬರಬೇಕು ಫ್ರೆಂಡ್ಸ್. ಒಳ್ಳೆ ಘಮ ಬಂದರೆ ಅಲ್ಲಿಗೆ ನಿಮಗೆ ಉಪ್ಪಿನಕಾಯಿ ಅಷ್ಟು ರುಚಿಯಾಗಿರುತ್ತೆ. ತುಂಬಾ ಬಾಡ್ಸೋಕ್ಕೆ ಹೋಗಬಾರ್ದು, ಒಂದೇ ಒಂದು ನಿಮಿಷ ಹಾಗೆ ನೀವು ಆ ರೀತಿ ಫ್ರೈ ಮಾಡ್ಕೋಬೇಕಷ್ಟೇ. ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಎಲ್ಲ ಉಪ್ಪಿನಕಾಯಿಗಳಿಗಿಂತ ತುಂಬ ಟೇಸ್ಟ್ ಆಗಿರುವಂತಹ ಉಪ್ಪಿನಕಾಯಿ ಅಂದರೆ ಹುಣಸೆಕಾಯಿ ಉಪ್ಪಿನಕಾಯಿ. ಒಂದು ಸಲ ಟ್ರೈ ಮಾಡಿ ಎಲ್ಲರೂ ಕೂಡ ಇದನ್ನು ನಿಜವಾಗ್ಲೂ ನೆಗ್ಲೆಕ್ಟ್ ಮಾಡಬೇಡಿ, ಅಷ್ಟು ರುಚಿಯಾಗಿರುತ್ತೆ, ತುಂಬಾ ಟೇಸ್ಟು ಮತ್ತು ತುಂಬ ಆರೋಗ್ಯಕರವಾಗಿರುತ್ತೆ ಫ್ರೆಂಡ್ಸ್. ಈ ನೊರೆ ಎಲ್ಲ ಸ್ವಲ್ಪ ಡೌನ್ ಆಗಬೇಕು. ನೊರೆ ಡೌನ್ ಆದರೆ ಅಲ್ಲಿಗೆ ಉಪ್ಪಿನಕಾಯಿ ನಾವು ಮಾಡಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಈ ರೀತಿ ನೊರೆ ಕಡಿಮೆ ಆಗಿಬಿಡಬೇಕು. ಆವಾಗ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಕಹಿ ಅಂಶ ಅನ್ನೋದು ಇರೋದಿಲ್ಲ. ನಾನು ಇವಾಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಆಗಬೇಕು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಒಂದೆರಡು ನಿಮಿಷ ನಾನು ಚೆನ್ನಾಗಿ ಇದು ಹಾರಲಿಕ್ಕೆ ಬಿಡ್ತೀನಿ. ತುಂಬಾ ಹಾರಬಾರ್ದು, ಒಂದೇ ನಿಮಿಷ ಇಲ್ಲ ಎರಡು ನಿಮಿಷ ಅಷ್ಟೇ ಹಾರಲಿಕ್ಕೆ ಬಿಡೋದು. ಈಗ ಇದ್ರ ಜೊತೆಗೆ ನಾನು ಬೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ನಿಮಿಷದ ನಂತರ ನಾನು ಬೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನಾವು ಉಪ್ಪಿನಕಾಯನ್ನು ನಾವು ಸೇರಿಸೋಣ, ಮಿಕ್ಸ್ ಮಾಡೋಣ. ಎಲ್ಲ ಅದರಲ್ಲಿರುವ ನೀರು ಸಮೇತ ಕೂಡ ನಾವು ಮಿಕ್ಸ್ ಮಾಡಿಬಿಡಬೇಕು ಚೆನ್ನಾಗಿ.
ಉಪ್ಪಿನಕಾಯಿ ಪೂರ್ತಿ ರೆಡಿ ಆಯಿತು ಫ್ರೆಂಡ್ಸ್. ಒಂದೂವರೆ ಕೆ ಜಿಯಷ್ಟು ಹುಣಸೆಕಾಯಿ ಉಪ್ಪಿನಕಾಯಿ ಇದು. ನಾವು ಎರಡು ವರ್ಷ ತಿಂದರೂ ಹಾಗೇ ಇರುತ್ತೆ. ಇದು ಎರಡು ವರ್ಷ ತನಕ ಇರಲ್ಲ ಫ್ರೆಂಡ್ಸ್, ಒಂದು ಆರು ತಿಂಗಳಿಗೆಲ್ಲ ಖಾಲಿ ಮಾಡಿಬಿಡ್ತೀನೋ ಏನೋ. ನಮ್ಮ ಮನೆಯಲ್ಲಿ ರೈಸ್ಗೆ ಹಾಕ್ಕೊಂಬಿಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ರೈಸ್ಗೆ ಎರಡು ಒಂದು ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಎರಡು ಪ್ಲೇಟ್ ರೈಸ್ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ಹತ್ತು ದಿನಗಳ ನಂತರ ನೀವು ಉಪಯೋಗಿಸಬೇಕಾಗುತ್ತೆ. ಹತ್ತು ದಿನಗಳ ನಂತರ ಉಪಯೋಗಿಸಿದ್ರೆ ತುಂಬಾ ಚೆನ್ನಾಗಿ ಹೀರ್ಕೊಂಡು ಮಸಾಲೆ ಎಲ್ಲ ತುಂಬ ರುಚಿಯಾಗಿರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ ಉಪ್ಪಿನಕಾಯಿ. ಈ ಥರ ಎಲ್ಲರೂ ಮಾಡಿ ನೋಡಿ, ತಿಂದು ನೋಡಿ. ಈಗ ನಾನು ಈ ಬಾಟ್ಲಿಗೆ ಹಾಕ್ತೀನಿ. ಬಾಟ್ಲಿಗೆ ಹಾಕಿದ ಮೇಲೆ ನಾನು ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಈಗ ಬಾಟ್ಲಿಗೆ ಹಾಕೋಣ. ತೇವಾಂಶ ಅನ್ನೋದೇ ಸೇರಬಾರ್ದು ಫ್ರೆಂಡ್ಸು. ನೀವು ಉಪ್ಪಿನಕಾಯಿ ತೆಗೆದುಕೊಳ್ಳುವುದು ಆಗಲಿ, ಇಲ್ಲಾಂದರೆ ನೋಡಿ ಈ ರೀತಿ ಸ್ಪೂನಲ್ಲಿ ಕಲಸೋದಾಗಲಿ ಮಾಡಿದಾಗ ತೇವಾಂಶ ಅನ್ನೋದು ಸೇರಲಿಲ್ಲ ಅಂದರೆ ನಿಮಗೆ ಎರಡು ವರ್ಷ ಈಚೆ ಕಡೆ ಇಟ್ಟರು ಕೂಡ ಮೂರು ವರ್ಷ ಬೇಕಂದರೆ ಹೀಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಬಾಟ್ಲ್ ಪೂರ್ತಿ ತುಂಬೈತೆ ಫ್ರೆಂಡ್ಸ್, ಇನ್ನೂ ಮಿಕ್ಕಿದೆ. ಹಳೇದೆಲ್ಲ ಒಂಚೂರಿದೆ, ಅದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ. ಇದು ಬೇಗ ತಿಂದ್ಬಿಟ್ಟು ಮತ್ತು ಇದನ್ನು ನಿಧಾನಕ್ಕೆ ತಿನ್ಬೋದು. ಉಪ್ಪಿನಕಾಯಿ ತಿನ್ನೋರು ಈಗಲೇ ತಿನ್ಬೋದು ಫ್ರೆಂಡ್ಸ್, ಅಷ್ಟು ರುಚಿಯಾಗಿರುತ್ತೆ. ಟೇಸ್ಟ್ ನೋಡಿದರೆ ಅದ್ಭುತ ಅಂತಂದರೆ ಅಷ್ಟು ಅದ್ಭುತವಾಗಿದೆ. ಇದನ್ನು ಫಸ್ಟು ಖಾಲಿ ಮಾಡಿ ನಂತರ ಇದನ್ನು ಉಪಯೋಗಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಮಾಡಿ ನೋಡಿ, ತಿಂದು ನೋಡಿ ಫ್ರೆಂಡ್ಸ್. ಇದಕ್ಕೆ ಏನು ಅಂತಂದರೆ ಉಪ್ಪಿನಕಾಯಿ ನೀವು ಮಸಾಲೆ ಹಾಕುವಾಗ ಬಾಣಲಿನಲ್ಲಿ ಎಣ್ಣೆಯಲ್ಲಿ ಮಸಾಲೆನ ಸ್ವಲ್ಪ ನೊರೆ ಕಡಿಮೆ ಆಗೋ ತನಕ, ಅಂದರೆ ಒಂದು ನಿಮಿಷ ಇಲ್ಲ ಒಂದೂವರೆ ನಿಮಿಷ, ಎರಡು ನಿಮಿಷದ ಒಳಗಡೆ ನೀವು ಫ್ರೈ ಮಾಡ್ಕೊಳ್ಳಿ ಆಫ್ ಸಿಮ್ನಲ್ಲಿ. ತುಂಬಾ ಟೇಸ್ಟಾಗಿರುತ್ತೆ, ಕಹಿ ಅನ್ನೋದೇ ಇರಲ್ಲ, ಬಹಳ ಟೇಸ್ಟ್ ಅಂತಂದರೆ ಅಷ್ಟು ರುಚಿಯಾಗಿರುತ್ತೆ. ನೀವು ಎರಡು ವರ್ಷ ಮೂರು ವರ್ಷ ಇಟ್ಟರು ಕೆಡೋದಿಲ್ಲ. Thank you, thank you friends.